ಅವರ ಉದ್ದೇಶ ಏನಂದ್ರೆ ನಮ್ಗೇನು ವೈಯಕ್ತಿಕವಾಗಿ ಏನು ಇರಲಿಲ್ಲ ಮೊನ್ನೆ ಕಾಂತಣ್ಣವ್ರು ಏನ್ ಮಾಡಿದ್ರು ಊರಿಗೆ ಪ್ರಚಾರಕ್ಕೆ ಬಂದ್ರು ಬಂದಾಗ ಗ್ರಾಮದಲ್ಲಿ ಆನೆ ಪ್ರಮಾಣ ಮಾಡಿಸ್ತಾರೆ ಜೆ ಡಿ ಎಸ್ನವರು ಇಲ್ಲಿ ಜೆ ಡಿ ಎಸ್ನವ್ರು ಇರೋರೆ ನಾವೇ ಯಾರು ಇಲ್ಲ ಈ ಉದ್ದೇಶಕ್ಕೆ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಕಾಂತಣ್ಣವ್ರನ್ನ ಎದೆಲಿ ಇಟ್ಕೊಂಡು ಎಲ್ಲರೂ ಗೌರವ ಕೊಡ್ತಾರೆ ಇಲ್ಲಿ ಇರೋ ಗ್ರಾಮದಲ್ಲಿ ಹಿರಿಯರಾಗ್ಲಿ ಕಿರಿಯರಾಗ್ಲಿ ಎಲ್ಲ ಅವ್ರ ತಂದೆಯವ್ರ ಕಾಲದಿಂದನೂ ತುಂಬಾ ಗೌರವ ಆಯ್ತು ಅವ್ರ ಮೇಲೆ ಅವರು ಮಾತಾಡಿರೋ ಇದಕ್ಕೆ ಎಲ್ಲ ಗ್ರಾಮದಲ್ಲಿ ಬೇಜಾರಾಗೋವ್ರೆ ನಮ್ಮ ಆಂಜನೇಯ ಸ್ವಾಮಿ ಮೇಲೆ ಹೇಳ್ಬಿಟ್ಟು ಅವ್ರು ಹೇಳೋ ಅವಶ್ಯಕತೆ ಇರಲಿಲ್ಲ ಕಾಂತಣ್ಣವ್ರಿಗೆ ಅದಕ್ಕೆ ಎಲ್ರಿಗೂ ಬೇಜಾರಾಗಿದೆ ಅದರಿಂದ ಇವತ್ತು ಮೀಟ್ ಮಾಡ್ತಾ ಇದ್ದೀವಿ ಎಲ್ಲ ನಾವೆಲ್ಲ ಬಿ ಎಮ್ ಎಲ್ ನಿಂತಾಗ ಒಂದು ರೂಪಾಯಿ ದುಡ್ಡು ತಗೊಂಡಂಗೆ ಊರಲ್ಲಿ ಕ್ಯಾನ್ವಸ್ ಮಾಡಿ ಲೀಡ್ ಕೊಟ್ಟಿದ್ದೀವಿ ಕಾಂತಣ್ಣ ನಿಂತಾಗೂ ಅಷ್ಟೇನೆ ಅವರು ಯಾರ್ ತಗೋನ ಹತ್ತು ರೂಪಾಯಿ ದುಡ್ಡು ತಗೊಂಡಿಲ್ಲ ಬೂತಿನ ದುಡ್ಡು ಸಹ ವಾಪಸ್ ಕೊಟ್ಟು ಬಂದಿದೀವಿ ಇದೇ ದೇವಸ್ಥಾನಕ್ಕೆ ಬಿ ಎಮ್ ಎಲ್ ಅವ್ರನ್ನ ಕರೆಸಿ ಪೂಜೆ ಮಾಡಿಸಿದಾಗ ಯಜಮಾನ್ರ ಏನಾದ್ರು ಅಂದ್ರೆ ಏ ಬಿಡ್ರಾ ಅಂತ ಬೆಂದು ತೊಟ್ಟೋದ್ರು ಇಷ್ಟೇ ಸರ್ ಉದ್ದೇಶ ಕಾಂತಾನವ್ರು ಈ ರೀತಿ ಮಾತಾಡಿರೋದು ನಮ್ಮ ಗ್ರಾಮಕ್ಕೆ ನೋವಾಗೈತೆ ಇದನ್ನು ದಯವಿಟ್ಟು ಕಾಂತಾನವರು ದೇವಸ್ಥಾನಕ್ಕೆ ಬಂದು ದಯವಿಟ್ಟು ಒಂದು ಪೂಜೆ ಹೋಗಿ ನಿಮ್ಗೆ ಒಳ್ಳೇದಾಗ್ತದೆ ನಮ್ಮ ಆಂಜನೇಯ ಸ್ವಾಮಿ ತುಂಬ ಪವರ್ಫುಲ್ಲು ಅಷ್ಟೇ ಸರ್ ಯಾರ ಇಬ್ರು ಏನಲ್ಲ ಸರ್ ಗ್ರಾಮದಲ್ಲಿ ಇವಾಗ ಬೇರೆ ಬೇರೆ ಪಾರ್ಟಿಲಿ ಇದ್ರು ಬೇರೆ ಬೇರೆ ಪಾರ್ಟಿಲಿ ಇದ್ದಂಥವ್ರನ್ನ ಇಲ್ಲಿ ಅವಿರೋಧ ಆಯ್ಕೆ ಮಾಡೋದು ಗ್ರಾಮದಲ್ಲಿ ಅವಿರೋಧ ಆಯ್ಕೆ ಮಾಡಿದಾಗ ಇದು ಅವಿರೋಧ ಆಯ್ಕೆನೇ ಹಾಕ ಬಂದಿರೋದು ಇಪ್ಪತ್ತೈದು ಮೂವತ್ತು ವರ್ಷ ಸರ್ ವಿಶೇಷ ಇನ್ನೇನು ಇಲ್ಲ ನಮ್ಮ ಊರಲ್ಲಿ ಮೂಲತಃ ಎಲ್ಲ ನಮ್ಮದು ಒಂದೇ ಕುಟುಂಬ ಒಂದೇ ವರ್ಗ ಅನ್ನ ನಾವೆಲ್ಲ ಜೆ ಡಿ ಎಸ್ ಏನೇ ನೇಗಿಲ್ವತ್ತ ರೈತನಿಂದನೂ ಚಿಹ್ನೆ ಇತ್ತಲ್ಲ ಅವಾಲಿಂದನೂ ನಾವೆಲ್ಲ ರೈತರ ಗುರ್ತಿಗೆ ಮಾಡ್ಕೊಂಡು ಮಾಡ್ಕೊಂಬಂದಿರೋದು ದೇವೇಗೌಡರು ಅವರೇ ನಮ್ಮ ಆಪ್ತರು ನಾವು ಬೆಂಬಲಿಗರು ಬಿ ಎಮ್ ಎಲ್ ಫಾಲೋಯರ್ಸ್ ನಾವು ಬಿ ಎಂ ಎಲ್ ಕೃಷ್ಣಪ್ಪನವರೇ ನಮ್ಮ ಬಾಸ್ ಅಂತ ಹೇಳಬೇಕು ನಮ್ಮ ತಂದೆ ಆಗಲಿ ಕೃಷ್ಣಪ್ಪರ ಅಣ್ಣ ಮುನಿಯಪ್ಪರಿದ್ರು ಆ ಪ್ರೀಣ್ಣನೂ ನಾವೆಲ್ಲ ಜೆ ಡಿ ಎಸ್ ಕಾರ್ಯಕರ್ತರೇನಿ ನಮ್ಮ ಊರಲ್ಲಿ ಒಂದೇ ಚಿಹ್ನೆ ಒಂದೇ ಓಟ್ ಇತ್ತು ಬೇರೆ ಚಿಹ್ನ ಒಳಕೆ ಸೇರಿಸ್ತಿರಲ್ಲ ನಾವು ಇವಾಗ ಅದರೊಳಗೆ ಯಾರೋ ಮಹಾನುಭಾವರು ಬಂದ್ಬಿಟ್ಟು ಮೊನ್ನೆ ಆಣೆ ಪ್ರಮಾಣ ಮಾಡಿಸ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಏನೋ ಇಲ್ಲಿ ಕೊಚ್ಕೊಂಡು ಹೋದ್ರಂತೆ ನಾವು ಅವ ಆ ಟೈಮ್ನಲ್ಲಿ ನಾವು ಇರಲಿಲ್ಲ ಇರ್ಲಿಲ್ಲ ಆಣೆ ಪ್ರಮಾಣ ಮಾಡಿಸಿರೋದು ನಮ್ಮಲ್ಲಿ ನಮ್ಮ ಊರಲ್ಲಿ ಐದು ಕುಟುಂಬ ಐದು ಬುಡ್ಕಟ್ಟು ಜನಾಂಗ ಅಂದ್ರೆ ಮಾವ ಬಾಂಬೈದಿರು ಅಷ್ಟೇ ಇರೋದು ಒಂದು ಪೀಡ್ ಅವ್ರಿಗೆ ಐದು ವರ್ಷ ಇನ್ನೊಂದು ಪೀಡ್ ಅವ್ರಿಗೆ ಇನ್ನೊಂದು ಪೀಡ್ ಅವ್ರಿಗೆ ಅಣ್ಣ ತಮ್ದಿರೋ ನಮ್ಮ ಕುಟುಂಬನೇ ಜಾಸ್ತಿ ಇರೋದು ಬಾಂಬ್ ಇದ್ದೀರಿ ಇವ್ರು ಇವ್ರ ಕುಟುಂಬಕ್ಕೂ ನಾವು ಕೊಟ್ಟಿದ್ದೀವಿ ಎರಡು ಬಾರಿ ನಮ್ಮ ಕುಟುಂಬಕ್ಕೂ ಎರಡು ಬಾರಿ ತಗೊಂಡಿವಿ ಇನ್ನೊಂದು ಬಾರಿ ನಮ್ಮ ಕುಟುಂಬಕ್ಕೆ ತಗೊಂಡಿದ್ದೀವಿ ಮೂರು ಬಾರಿ ಇವರಿಗೆ ಕೊಟ್ಟಿದ್ದೀವಿ ಇವ್ರಿಗೆ ಕೊಟ್ಟಾದಾಗ ಇವ್ರ ಅಣ್ಣನೇ ನಾಮಿನೇಷನ್ ಹಾಕಿದ್ರು ಅವಾಗ ನಾವು ಎಲೆಕ್ಷನ್ ಬೇಡಪ್ಪ ಅಂತ ಕೈ ಕಲ್ಲು ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಇದ್ದಂಗಿಂದ ನಾವು ಎಲೆಕ್ಷನ್ ಊರಲ್ಲಿ ಮಾಡಿಸ್ತಾ ಮಾಡಿಸ್ತಾ ಇರಲಿಲ್ಲ ಆಮೇಲೆ ಎಸ್ ಸಿ ಎಸ್ ಟಿ ಕ್ಯಾಟಗರಿ ಬಂತು ಮಾವ ಬೊಮ್ಮ ಕೊಟ್ಟು ಅವಾಗ ಎಲೆಕ್ಷನ್ ವಿಭಜನೆ ಆಯಿತು ವಿಭಜನೆ ಆದಾಗ ನಾವು ಅವಾಗ ಒಗ್ಗೂಡ್ಕೊಂಡು ಒಬ್ಬನ ಸದಸ್ಯನ ಮಾಡ್ದು ವಯಸ್ಸಾದ ವೃದ್ಧಾಪಿನ ಮಾಡ್ದು ಅವತ್ತು ನಾವು ಹೊಂದಾಣಿಕೆ ಒಳಗಿದ್ದು ನಾವು ದ್ವೇಷದ ರಾಜಕೀಯ ಮಾಡಿಲ್ಲ ಜನಾಂಗ ನಿಂದನೆ ಮಾಡಿಲ್ಲ ಜಾತಿ ಯಾವುದು ಕುಲ ಯಾವುದು ಒಂದಿಲ್ಲ ನಾವು ಎಸ್ ಟಿ ಎಸ್ ಟಿ ಕ್ಯಾಟಗರಿ ಒಳಗೆ ಬಿಡದು ಬೆಳೆದಿದಿವಿ ಅವರು ನಮ್ಮಲ್ಲಿ ಬಿಡದಿ ಬಿದ್ದಿ ಬೆಳೆದವ್ರೆ ನಾವು ಒಂದೇ ತಟ್ಟೆಗೆ ತಿಂದಿದ್ದೀವಿ ನಮ್ಮಲ್ಲಿ ಬೇರೆ ಭಾವನೆ ಇಲ್ದಂಗೆ ಬೆಳೆದಿರೋಂಥ ಜನ ನಮ್ಮೂರು ಗ್ರಾಮ ನಮ್ಮೂರು ಮಾದರಿ ಗ್ರಾಮ ಇಡೀ ನೆಲಮಂಗ್ಲಾ ತಾಲೂಕೆ ನಮ್ಮೂರು ಮಾದರಿ ಗ್ರಾಮ ಮನೆ ಬಂದು ಆಣೆ ಭಾಷೆ ಇಕ್ಸ್ತಾರೆ ಓಟ್ ಹಾಕ್ಬೇಡಿ ಅಂದ್ರು ಆಣೆ ಭಾಷೆ ಯಾರಿಗೆ ಕುಕ್ಕಸ್ತೋ ಮಾವ ಬೊಮ್ಮೈದೂರ್ಗೆ ಇಕ್ಕಸ್ತೋ ನಾವು ಅಚಲಿತವಾಗಿ ಬಹು ಬಹುಮತ ಕೊಟ್ಟು ಕೆಂಪೇಗೌಡ್ರನ್ನ ಗೆಲ್ಲಿಸ್ತೋ ಗೆಲ್ಲಿಸ್ತಾ ಇವಾಗ ಅವರು ಕಾಂಗ್ರೆಸ್ ಅವರು ಕೆಂಗಸ್ರು ಕಾಂಗ್ರೆಸ್ ಇವಾಗ ಕಾಂತರಾಜು ಬಿಡದಾಗ ಇಬ್ಬರು ಅವ್ರಿ ನಮಗೆ ದ್ವೇಷ ಇಲ್ಲ ಹಸು ಏನು ಇಲ್ಲ ಚೆನ್ನಾಗವ್ರೆ ನಮ್ಮ ಮಾವ ನಮ್ಮ ಚಿಕ್ಕಪ್ಪ ಎರಡು ನಾವು ತಬ್ಬಿ ಬಾಳ್ತಾ ಇರೋ ಜನ ಇಡೀ ನಮ್ಮ ಊರು ಒಂದು ಕುಟುಂಬ ಒಂದು ವರ್ಗ ಅಂತ ಬಾಳ್ತಾ ಇರೋ ಜನ ನಮ್ಮಲ್ಲಿ ಜಾತಿ ನಿಂದಣೆ ಇಲ್ಲ ಏನೂ ಇಲ್ಲ ಆ ಥರ ಇದ್ದಾಗ ಇಲ್ಲಿ ಪರಮಾತ್ಮರು ಯಾರೋ ಬಂದು ಹೇಳಿದ್ರಂತೆ ಏ ಆಣೆ ಭಾಷೆ ಕುಸ್ತರ ಆ ಓಟ್ ಹಾಕ್ಬೇಡಿ ಈ ಓಟ್ ಹಾಕ್ಬೇಡಿ ಅಲ್ಲ ಹಾಕ್ಬೇಡಿ ಅಂತ ಹೇಳ್ಬೋದು ಇವತ್ತು ನ್ಯೂ ಗಾರ್ಡನ್ ಸಿಟಿ ಇರ್ಬೋದು ಕೆಂಪಿನಹಳ್ಳಿ ಗ್ರಾಮ ಗ್ರಾಮ ಇರ್ಬೋದು ಅಸೆಂಟ್ ಕೌಂಟಿ ಇರ್ಬೋದು ಬೆನಕಾಲೆ ಒಟ್ಟು ಇರ್ಬೋದು ಎಲ್ಲನ ಕೇಳಿ ನಮ್ಮ ಕುಟುಂಬ ನಮ್ಮ ವರ್ಗ ನಮ್ಮ ಸ್ನೇಹಿತರು ನಮ್ಮ ಮಾವ ಬಾಮ ಇದ್ದರು ಎಲ್ಲ ಒಂದೇ ಮಾತು ಒಂದೇ ಗುಣ ಒಂದೇ ನಡೆ ಏನು ಚೇಂಜ್ ಇಲ್ಲ ಇವತ್ತು ಅದನ್ನು ವಿಭಜನೆ ಮಾಡಿಕೊಳ್ತಾ ಇದಾರೆ ಎಷ್ಟು ಜನ ಮೂರು ಜನ ನಾಲ್ಕು ಜನ ಅಷ್ಟೇ ವಿಭಜನೆ ಮಾಡ್ತಾ ಇರೋರು ಇಡೀ ಕುಟುಂಬ ವರ್ಗ ಊರು ಗ್ರಾಮ ಪಂಚಾಯಿತಿ ಒಂದೇ ಆಗೈತಿ ಇಲ್ಲಿ ಇವತ್ತು ನಾವು ಯಾರಿಗೆ ಬೆಂಬಲ ಕೊಟ್ಟು ಯಾರನ್ನ ಆಪೋಸಿಟ್ ಮಾಡ್ಕೊಂಡು ಗೆದ್ದಿಸ್ತೋ ಇವತ್ತು ಅವರು ಅಣ್ಣ ತಮ್ದಿರಿದ್ದಂಗ್ರಿ ಮಾವ ಬೊಮ್ಮೆ ಇದ್ದೀರೇ ದುಷ್ಪನಿಗಳಾಗಿದ್ರು ಅವ್ರೆ ಇಡೀ ಊರೇ ಆಣೆ ಪ್ರಮಾಣ ಮಾಡಿ ಗೆದ್ದಂಥ ವ್ಯಕ್ತಿ ಇವತ್ತು ಅವ್ರ ಜೊತೆ ಸೇರ್ಕೊಂಡು ಚೆನ್ನಾಗವ್ರೆ ಅನುಭವಿಸ್ಲಿ ನಮ್ಮೂರು ನಮ್ ಗ್ರಾಮ ನಮ್ಮ ಪಂಚಾಯಿತಿ ಒಂದೇ ಗುಣ ಒಂದೇ ನಡೆ ಒಂದೇ ಒಟ್ಟು ಅಷ್ಟೇನೆ ಸರ್ ನಾವು ಇದ್ರ ಇದ್ರ ಮುಂಚೆ ಆಮೇಲೆ ನಮ್ಮ ರಂಗನಾಥ್ ಮಾತಾಡ್ತಾರೆ ಕೇಳಿ

ಕುಮಾರಸ್ವಾಮಿಯಿಂದ ನಮ್ಮ ಜೀವ ದೇವೇಗೌಡರಂದ ನಮ್ಮ ಜೀವ ಕಾಂಗ್ರೆಸ್ಗೆ ನಮ್ಮ ಮತ ಹಾಕಲ್ಲ ಹಾಕಿದ್ರೆ ಒಂದು ಟ್ವೆಂಟಿ ಪರ್ಸೆಂಟ್ ಹಾಕ್ಬೋದು ಅಷ್ಟೇ ಸರ್ ನೂರಕ್ಕೆ ಇಪ್ಪತ್ತು ಭಾಗ ಹಾಕ್ಬೋದು ಅಷ್ಟೇನೆ ಇವತ್ತು ಯಾರೇ ಆಗಲಿ ಬಿ ಜೆ ಪಿ ಜೆ ಡಿ ಎಸ್ ಅವಿಶ್ವಾಸ ಇತ್ತು ಇವಾಗ ನಾವು ಮರ್ಜಾಗಿದ್ದೀವಿ ಮರ್ಜಾದ ಮೇಲೆ ಅದು ನಾವೆಲ್ಲ ಒಂದೇ ಅಂತ ನಮ್ಮ ವಿಚಾರ ಇಷ್ಟೇ ಸರ್ ವಿಚಾರ ಏನು ಗೊತ್ತಾ ಊರಲ್ಲಿ ಬರೋದು ಏ ಅದಾಕ್ಬೇಡಿ ಏ ಹತ್ಕಬೇಡಿ ಅನ್ನೋದು ಆಣೆ ಪ್ರಮಾಣ ವಿಚಾರ ಹೇಳ್ಬಾರ್ದು ಸರ್ ಆಣೆ ಪ್ರಮಾಣ ವಿಚಾರ ನಮ್ಮ ಗ್ರಾಮಕ್ಕೆ ಮಾತ್ರ ಸೀಮಿತ ನಾವು ಎಂ ಪಿ ಎಲೆಕ್ಷನ್ಗಾಗಲಿ ಎಂ ಎಲ್ ಎಲೆಕ್ಷನ್ ಆಗಲಿ ನಾವು ಪ್ರಮಾಣ ಮಾಡಿಸಲ್ಲ ನಮ್ಮೂರು ಒಂದಾಗಿರ್ಬೇಕು ಒಗ್ಗೂಡಿ ಬಾಳಬೇಕು ಅಂತ ಆಣೆ ಪ್ರಮಾಣ ಮಾಡಿಸಿದೀವಿ ಆದ್ರೂ ಬಿಟ್ಟರೆ ನಮ್ಮೂರು ಒಂದಾಗಿರ್ಬೇಕು ಅಂತ ಆಣೆ ಪ್ರಮಾಣ ಮಾಡಿಸಿದ್ವಿ ಅದು ಬಿಟ್ಟರೆ ಇನ್ಯಾವ ವಿಷಯಕ್ಕೂ ಎಂ ಪಿ ಆಗಲಿ ಎಂ ಎಲ್ ಎಲೆಕ್ಷನ್ ನಾವು ಆಣೆ ಪ್ರಮಾಣ ಮಾಡ್ಸಕ್ ಹೋಗಲ್ಲ ಅವ್ರ ಇಚ್ಛೆ ಅವ್ರ ಓಟು ಅವ್ರ ಅಧಿಕಾರ ಅವ್ರ ಇಚ್ಛೆ ಯಾರಾಗಬೇಕೋ ಅವ್ರ ಆತರೆ ಇದು ಸಮಾನತೆ ಒಳಗೆ ಬೆಳೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀವಿ ಇವತ್ತು ನಾವು ಎಸ್ ಸಿ ಆಗಲಿ ಎಸ್ ಟಿ ಆಗಲಿ ಒಕ್ಕಲಿಗಾಗಲಿ ಹಿಂದುಳಿದವರೆಗಾಗಲಿ ನಮ್ಮಲ್ಲೆಲ್ಲ ಸಮಾನತೆ ಕಂಡಿದ್ದೀವಿ ಎಲ್ಲಪ್ಪ ಹೇಳಪ್ಪ ನಾವು ಥರದಲ್ಲಿ ಕಂಡಿದ್ದೀವ